ರಸ್ಮಾ, ಏನು ಮಾಡ್ತಾಯಿದ್ದೀ? ಅಡುಗೆ ಮನೆ ಕ್ಲೀನ್ ಮಾಡ್ತಾ ಇದ್ದೀನಿ ಅತ್ತೆ. ಹೇಳಿ ಅತ್ತೆ, ಊಟ ಕೊಡ್ಲಾ? ಊಟ ಏನು ಬೇಡ ಮಗ, ಸಾರಿದ್ದದ. ಯಾವ ಸಾರತ್ತೆ? ಚಿಕನ್ ಸಾರು ಕಣವ. ರಾತ್ರಿ ಕೋಳಿ ಸಾರು ಮಾಡಿತ್ತಲ್ಲ, ಅಜ್ಜಿನೂ ಲತನ್ ತಗೊಂಡೋಗಿ ಕೊಂಡೋಗಿ ಅಂತ ಏನು ಹೇಳನೇ ಇಲ್ಲ. ಅದಕ್ಕೆ ಸುಮ್ಮನೆ ಅದೇ ಅಷ್ಟೊತ್ತಿನಲ್ಲಿ ಏನು ಹೋಗೋದು ಅತ್ತಗೆ, ಏನು ಗಿಂಜಾಡ್ತದೆ ಅಂದ್ಬಿಟ್ಟು ಇದ್ದದ ಸಾರು. ಆತೆ ಲತಾ ಅಕ್ಕನ್ಗೆ ಅಂದ್ಬಿಟ್ಟೆ ಸಪ್ರೇಟ್ ಎತ್ತಿಟ್ಟಿದ್ದೀನಿ ನಾನು. ಆಮೇಲೆ ಯಾರ ಕೈಲಾದ್ರು ಕೊಟ್ಟು ಕಳ್ಸೋಣ ಅಂತ ಅನ್ಕೊಂಡೆ. ಅಯ್ಯೋ, ಎತ್ತಿಟ್ಟಿದ ನನಗೆ ಉಣ್ಣಕ್ಕೆ ಮನ್ಸು ಬರ್ಲಿಲ್ಲ ಕಣ್ಮಗ. ಅಯ್ಯೋ, ನನಗೆ ಹೊಸಿ ಬೇಜಾರಾಗ್ಲಿಲ್ಲ. ಹುಡುಗ ನಾವು ಉಣ್ಣೋದು, ಅವಳು ಹಸ್ಕೊಂಡಿರೋದು ಅಲ್ಲಿ ನಾವು ಒಳ್ಳೇದು ಕೆಟ್ಟದ್ದು ಉಣ್ತೀವಿ. ಅವಳು ಕಾಲಿನ ಹೆಸರು ಉಂಟಲ್ಲ, ನಾವು ಇಲ್ಲಿ ಬಾಡಿನ ಹೆಸರು ಉಣ್ಬೇಕಲ್ಲ ಅಂದ್ಬಿಟ್ಟು ಊಟ ಮಾಡೋಕ್ಕೆ ಆಗ್ಲಿಲ್ಲ ನನಗೆ. ಹೆಂಗೋ ನೋಡು, ಎತ್ತು ಮಡಗಿದೆಯಲ್ಲ ಬುಡತ್ತಾಗೆ. ನನಗೂ ಬೇಜಾರಾಯ್ತು ಅತ್ತೆ, ಅದಕ್ಕೇನೆ ಎತ್ತಿಟ್ಟಿದ್ದೆ. ಅಕ್ಕನಿಗೆ ಅಂದ್ಬಿಟ್ಟು ಮೊದಲೇ ಎತ್ತಿಟ್ಬಿಟ್ಟೆ. ಅಯ್ಯೋ, ಅವಳಿಗೆ ಎಷ್ಟು ಮಾಡಿದ್ರು ಅಷ್ಟೇ ಸುಮ್ಕಿರು. ನಾಯಿ ನಾಯಿಗೆ ಮಾಡಿ ನಾತ ಕುಡ್ದಂಗೆ ನೀ ಎತ್ತನ್ನೋದಿಲ್ಲ ಕಣ್ಮಗ ಅವಳಿಗೆ. ಅಯ್ಯೋ ಬಿಡಿ ಅತ್ತೆ, ಅವ್ರು ಏನಾದರೂ ಇಟ್ಕೊಳ್ಳಿ ಮನ್ಸಲ್ಲಿ, ನಮ್ಮಲ್ಲಿ ಒಳ್ಳೆತನ ಇದ್ರೆ ಸಾಕು, ದೇವರೆಲ್ಲಾದರೂ ಕಾಪಾಡ್ತಾನೆ. ಏ ಪರವಾಗಿಲ್ಲ ಬಿಡಿ ಪಾಪ, ನನಗೂ ಬೇಜಾರಾಯಿತು. ಅವ್ರ ಅಮ್ಮನ ಬೇರೆ ಕಳ್ಕೊಂಡಿದ್ದಾರೆ ಅಲ್ವಾ. ಆ, ಇವಾಗ ನಾವು ಧೈರ್ಯ ತುಂಬಬೇಕಾಗಿದ್ದು ನಮ್ಮ ಕರ್ತವ್ಯ. ಏನು ಮಾಡ್ತೀರಾ, ಅಜ್ಜಿಯವರೆಲ್ಲ ಜಾಸ್ತಿ ಅಲ್ಲಿಗೆ ಹೋಗ್ನೇ ಬೇಡಿ ಅಂತ ಹೇಳ್ತಾರಲ್ಲ. ಆ, ಅಜ್ಜಿನೂ ಕೂಡ ಏನು ಹೇಳಲಿಲ್ಲ ನಿನ್ನೆ. ಚಿಕನ್ ತಂದ ತಕ್ಷಣ ಹೇಳ್ತಾರೇನೋ, ಲತಾಕನ್ ಕೊಡಿ ಅಂತ ಹೇಳ್ತಾರೇನೋ ಅಂತ ಅಂದ್ಕೊಂಡೆ. ಅವ್ರು ಏನೂ ಹೇಳಲಿಲ್ಲ. ಯಾವ್ದಕ್ಕೂ ಇರಲಿ ಅಂದ್ಬಿಟ್ಟು ಎತ್ತಿಟ್ಟಿದ್ದೆ, ಯಾರ ಕೈಲಾರು ಕೊಟ್ಟು ಕಳ್ಸೋಣ ಅಂದ್ಬಿಟ್ಟು. ಅಜ್ಜಿ ಅಂದರೆ ಅವ್ರು ತಾನೇ ಏನು ಮಾಡ್ತಾರೆ, ಅಷ್ಟು ಮನ್ಸಿಗೆ ಬೇಜಾರು ಮಾಡಿದಾರಲ್ಲ ಲತಕ್ಕ. ಆ, ಅಜ್ಜಿ ತಾನೇ ಏನು ಮಾಡ್ತಾರೆ ಹೇಳಿ? ನಿಜ ಕಣ್ಮಗ, ಅಜ್ಜಿಯ ದೂರಂಗಿಲ್ಲ ಕಣವ. ಅವಳನ್ನೇ ಅವಳಿಗೆ ಒಂದು ಕೈ ಜಾಸ್ತಿ ಮಾಡ್ತಿತ್ತು. ಗಂಡೆ ತೊಳೆ ಗಂಡೆ ತೊಳೆ ಅಂತ ಅಷ್ಟು ಆಸೆ ಮಾಡೋದು. ಇವತ್ತು ಎಲ್ಲನೂ ಕಳ್ಕೊಂಡು ಕೂತಾಳೆ. ನೆನ್ನೆನೋ ಅಂಗಡಿ ತಕ ಹೋಗಿದ್ಲಂತೆ ನಿಮ್ಮ ಭಾವನ್ ಕೊಟ್ಟು ಮಾತಾಡಕ್ಕೆ ಅಂದ್ಬಿಟ್ಟು. ಹೌದಾ? ಅದಕ್ಕೇನು ಭಾವ ತುಂಬ ಬೇಜಾರಲ್ಲಿದ್ದರು. ನಾನು ಆಗಕ್ಕೂ ಕೇಳಿದೆ, ಯಾಕೆ ಭಾವ ಇಷ್ಟೊಂದು ಬೇಜಾರಲ್ಲಿದ್ದೀರಾ ಏನು ಅಂತ. ಭಾವ ಏನೂ ಹೇಳಲಿಲ್ಲ ಅತ್ತೆ. ಯಾಕತ್ತೆ ಆ, ಬೇಡ ಅಂತ ಅಂದಿದ್ನೇ ಜಾಸ್ತಿ ಮಾಡ್ತಾರಲ್ಲ ಲತಕ್ಕ, ಗೊತ್ತಾಗಲ್ವಾ ಅವ್ರಿಗೆ? ಸುಮ್ಮನಿರು ಸುಮ್ಮನಿರು ಅಂದರೆ ಒಂದು ಹುಚ್ಚಿ ಹಿಡ್ಕಂಗೆ ಆಡ್ತಾಳೆ ಕಣ್ಮಗ. ಹಿಂಗೆ ಆಡಿದ್ರೆ ಹೆಂಗೆ ಮಾಡೋದು ಮಗ? ಏ ಅಜ್ಜಿ ಆಪತ್ಕೊಂಡ್ರೆ, ಆಮೇಲೆ ಗೋವಿಂದಕ್ಕೂ ಆಪತ್ಕೊಂಡ್ರೆ, ಆಮೇಲೆ ಮನೆ ಬಿಟ್ಟು ಓಡಿಸ್ದಾಗ ಎಲ್ಲಿಗೆ ಹೋಗಿ ನಿಂತ್ಕೊಂಡಳು. ಅಯ್ಯೋ ಸುಮ್ಮನಿರತ್ತಾಗೆ. ಗೊತ್ತಾಗಲ್ವಾ? ಅಯ್ಯೋ ಎಷ್ಟು ಹೇಳೋದು ಅರ್ಥ ಮಾಡ್ಕೊಳ್ಳಲ್ಲ. ಇರಲಿ ಅತ್ತೆ, ಕೊಡ್ಲಾ ಸಾಂಬಾರನ್ನ? ತಗೊಂಡು ಕೊಟ್ಬಿಟ್ಟು ಬರ್ತೀರಾ? ಹ್ಞೂ, ಕೊಡವ, ಕೊಡು ಕೊಡು. ಅಜ್ಜಿ ಇಲ್ಲ ಸಾವಿತ್ರಕ್ಕಮ್ಮಂತಕ್ಕೆ ಹೋಗದೆ ತಗೊಂಡೋಗಿ ಕೊಟ್ಬಿಟ್ಟು ಬಂದ್ಬಿಡ್ತೀನಿ. ಗೊತ್ತಾದ್ರೆ ಗಿಂಜಾಡ್ತದೆ. ಬೆಳಗೋವೆಲ್ಲನೇ ಹಿಂಗಡೆ ಕೊಟ್ಟಿಗೆ ತಕ್ಕೆ ಹಾಕಿರು, ನೀಲನ್ನು ನಲ್ಲಿ ತಕ ಹಾಕ್ಬಿಡು. ನಲ್ಲಿ ನೀರು ಬಿಡ್ತಾರೆ ಈಗ, ಎಲ್ಲಾನು ಬೆಳಿ ಕೊಟ್ಟನು. ಅಯ್ಯೋ ಇರಲಿ ಬಿಡಿ ಅತ್ತೆ, ನಾನು ಬೆಳಿಕೊಳ್ತೀನಿ. ಅಯ್ಯೋ ನೀನು ಭಂಗ ಮಾಡ್ತೀಯ ಐಕ್ಳು ಮಕ್ಕಳು ನೋಡ್ಕೊಂಡು. ನೀನು ಮಾಡ್ಕವ. ಬೆಳಗೋವಿದ್ರು ನಾನು ಬೆಳಿಕತ್ತೀನಿ, ಬಟ್ಟೆ ಒಕ್ಕತ್ತೀನಿ. ವಾಷಿಂಗ್ ಮಿಷಿನ್ಗೆ ಹಾಕ್ಬೋದು, ಮಾನವ ಕೊಳೆ ಆಗವಲ್ಲ. ಏನಿಲ್ಲ, ಹಾಕ್ಬೋದು ಬಿಡಿ, ವಾಷಿಂಗ್ ಮಿಷಿನಲ್ಲೇ ಒಗಿತೀನಿ. ಸರಿ ಕಣ್ಮಗ, ಆಯಿತು, ವಾಷಿಂಗ್ ಮಿಷಿನ್ಗೆ ಹಾಕ್ಬಿಡು. ಬೆಳಗೋ ಬೆಳಗ್ ಬೇಡ ಮಡಗಿರು, ನಾನು ಬಂದೇ ಬೆಳಿ ಕೊಟ್ಟನು. ಕಸ ಎಲ್ಲ ತೊಡ್ತೀನಿ ಮನೆಯ, ಸ್ವಲ್ಪ ಕಿಲ್ಪ್ಸಿ ಇಟ್ಕೋ ಸಾಕು. ಸರಿ ಅತ್ತೆ, ಆಯಿತು. ನಂಗೂ ಸದ್ಯಕ್ಕೆ ನೀನಾರೇಯ ಅರ್ಥ ಮಾಡ್ಕೊಳ್ಳೋಳು ಸಿಕ್ಕೇ ಸರಿ ಆಯಿತು. ಇಲ್ಲಾಂದ್ರೆ ನಮ್ಮ ಕಷ್ಟ ಆ ಭಗವಂತನ ಪ್ರೀತಿ. ಅಯ್ಯೋ ಮನೆ ಅಂದಮೇಲೆ ಕಷ್ಟ ಸುಖ ಎಲ್ಲ ಇದ್ದಿದ್ದೇ ಅಲ್ವಾ ಸಂಸಾರ ಅಂದಮೇಲೆ ಎಲ್ಲ ನಿಭಾಯಿಸ್ಕೊಂಡು ಹೋಗ್ಬೇಕು ಅತ್ತೆ. ಹಂಗೋ ಬಿಡವ, ನಿನ್ನ ಅಷ್ಟು ಧೈರ್ಯ ನನಗಿಲ್ಲ ಕಣ್ ರಶ್ಮಿ, ನನಗಿಲ್ಲ. ನಿಜಕ್ಕೂ ನನಗೆ ಹೊಸಿ ತಲೆ ಕೆಟ್ಟೋಯ್ಕಿಲ್ಲ ಕಣ್ ರಶ್ಮಿ. ಅತ್ತೆ ಎಲ್ಲ ಸರಿಯಾಗುತ್ತೆ, ಸುಮ್ಮನಿರಿ, ಯಾಕೆ ತಲೆಗೆಡ್ಸ್ಕೊಳ್ತೀರಾ? ಲತಾಕನು ಮಾಡಿದ್ದು ತಪ್ಪಲ್ವಾ? ಮಕ್ ಸಣ್ಣ ಮಗುಗಳನ್ನ ಬಿಟ್ಬಿಟ್ಟು, ಮಕ್ಕಳು ಸಣ್ಣ ಮಗು ಎಲ್ಲ ಬಿಟ್ಬಿಟ್ಟು ಹೋಗಿದ್ದು ತಪ್ಪಲ್ವಾ? ಅದಕ್ಕೆ ಅಜ್ಜಿ ಬಾವ ಸ್ವಲ್ಪ ಕೋಪದಲ್ಲಿದ್ದಾರೆ, ಅದೆಲ್ಲ ಕಮ್ಮಿ ಆಯ್ತು, ಎಲ್ಲ ಸರಿ ಹೋಗುತ್ತೆ.
ಅದೇನೋ ಮನೆ ಕಳಕ್ ಹಾಕಿಲ್ಲ ಅಲ್ಲಿ, ಎದುರು ಕಾಯ್ತದೆ ಎದುರು ಕಾಯ್ತದೆ ಅಂತ ಅಂತಿಲ್ಲಂತೆ. ಹಂಗುವೆ ರಾತ್ರಿ ಅಜ್ಜಿ ನಂಗೆ ಅಂತ ಹಿಂಗೆ ಅಂತಿದ್ಲಂತೆ ಅಂತ. ಅವಳು ಇಲ್ಲಿ ಬಂದು ಸೇರ್ಕೊಳಕ್ ನಾಟಕ ಆಡ್ತಾವಳೆ, ಅನ್ಬೋಸ್ಲಿ ಬಾಯಿ ಮುಚ್ಕೊಂಡಿರು, ಇರಕ್ಕಾದ್ರೆ ಇರಲಿ, ಇಲ್ದರೆ ಕಡ್ದೋಲಿ ಅಂತ ಅಂತ ಕುಂತದೆ ಕಣ್ಮಗ. ಕಳಿಸಿ ಮನೆಯಿಂದ ಆಚೆಗೆ ಅಂತ ಕುಂತದೆ. ಅದಕ್ಕೆ ಇಂಥ ಆತ ಅಂತೂ ಕಂಡೀಷನ್ ಮನೆ ಒಳಗೆ ಬರಂಗಿಲ್ಲ, ಬಂದ್ಗಿಂದ್ರೆ ನಾನೇ ಇರಕ್ಕಿಲ್ಲ ಮನೇಲಿ ಅಂತ ಕುಂತದರೆ ಹೆಂಗೆ ಮಾಡೋದು ಮಗ? ಏನು ಅತ್ತೆ, ನಮ್ಗೆ ಸ್ವಲ್ಪನೂ ಅರ್ಥನೇ ಆಗ್ತಾ ಇಲ್ಲ. ಅಯ್ಯೋ ಎಲ್ಲ ಸರಿಯಾಗುತ್ತೆ, ಸ್ವಲ್ಪ ದಿನ ತಾಳ್ಮೆ ತಗೋಬೇಕು. ಇವಾಗ ಎಲ್ಲರ ಮನಸ್ಸು ಸ್ವಲ್ಪ ತಿಳಿ ಆಗಗಂಟ ಸುಮ್ಮನೆ ಇರ್ಬೇಕಲ್ವಲ್ಲ ತಕ. ಏನಕ್ಕೆ ಭಾವನ ಹತ್ರ ಹೋಗಿದ್ರು? ಭಾವ ಎಷ್ಟು ಬೇಜಾರು ಮಾಡ್ಕೊಂಡಿದ್ರು ಗೊತ್ತಾ? ರಾತ್ರಿ ಸರಿಯಾಗಿ ಊಟನೂ ಮಾಡಿಲ್ಲ ನಾನು. ಊಟ ಹಾಕೊಟ್ಟಾಗ ಸ್ವಲ್ಪನೇ ತಿಂದ್ರು. ಆ ತೊಡಗಲ್ಲಿ ಯಾಕೆ ಹೊಟ್ಟೆ ಉರ್ಸಳ ಸುಮ್ಕಿರತ್ತಾಗೆ. ಸರಿ ಕೊಡವ, ಅಜ್ಜಿ ಬರೋದಕ್ಕೆ ತಗೊಂಡು ಕೊಟ್ಬಿಟ್ಟು ಬಂದ್ಬಿಡ್ತೀನಿ. ತಗೊಳತೆ, ಕೊಟ್ಬಿಟ್ಟು ಬರೋಗಿ. ಲತಾ, ಲತಾ. ಅತ್ತೆ ಏನು ಮಾಡ್ತಿದ್ದೆ? ಏನಿಲ್ಲ ಕಣತೆ, ಹಸಿ ಪಾತ್ರೆ ಇದು ತೊಳಿತಿದ್ದೆ. ಯಾಕೆ ಅಂಗಡಿ ತಕ ಹೋಗಿದಂತಲ್ಲ ದಿವಸ? ಏನಿಲ್ಲ ಕಣತೆ, ಸುಮ್ಮನೆ ಹೋಗಿದೆ. ಸಕ್ಕರೆ ಟೀ ಪುಡಿ ಅಂತಿದಂತಲ್ಲ ಇಲ್ವಾ? ಅದೇ ಮಾದೇವ್ರು ತಂದು ಕೊಟ್ಟಿಲ್ವಾ? ಸುಮ್ಮನೆ ಹೋಗಿದೆ, ಯಾಕೋ ಬೇಜಾರಾಯ್ತಿತ್ತು. ನೀನು ಸುಮ್ಮನೆ ಬಂದೀನಿ ಅಂದರೆ ಏನಾರು ಅನ್ಕೋತಾರೆ ಅಂದ್ಬಿಟ್ಟು. ನೋಡ್ಲತಾ, ಹೊಸಿ ಕ್ವಾಪ ಹೋಗತ್ತೆ. ಆ ಕ್ವಾಪ ಕಮ್ಮಿ ಆಗಂಟ ಸುಮ್ಮನಿರು ನೀನು. ಯಾಕಂಗಡಿ ನೀನು ಎಷ್ಟು ಹೇಳಿದ್ರು ಅರ್ಥ ಮಾಡ್ಕೊಳಕ್ಕಿವಲ್ಲ. ತಪ್ಪಾಯ್ತು ಬಿಡತ್ತೆ, ಹೋಗಿ ತಪ್ಪು ಮಾಡ್ಬೇಕತ್ತೆ. ನನಗೆ ಹಂಗೆ ಅನಿಸ್ತು ಯಾಕಾರು ಹೋದ್ನೇನೋ ಅಂತ. ಹಂಗೆ ಇರಕ್ಕಾಯ್ತಿಲ್ಲ ಕಣತೆ, ಒಂಟಿ ಮನೇಲಿ ಬೆಪ್ಪದಂಗೆ ಆಯ್ತದ ನನಗೆ. ಏನು ಮಾಡಿರಿ, ಅರ್ಥನೇ ಮಾಡ್ಕೊಳಕ್ಕಿಲ್ವಲ್ಲ. ಹೊಸಿ ಸುಮ್ಮನಿರು ನೀನು, ಹೇಳಿದ ಮಾತನ್ನೇ ಕೇಳಕ್ಕಿಲ್ವಲ್ಲ ಯಾಕಂಗಡಿಯೇ? ಅಯ್ಯೋ ಅದೇ ಹತ್ಕರ ಕಣತೆ, ನನಗೆ ಯಾಕೋ ಕೆಟ್ಟ ಕೆಟ್ಟ ಕನ್ಸೆಲ್ಲ ಬೀಳ್ತವೆ, ಎದುರ್ಕಾಯ್ತದೆ. ನಮ್ಮ ಅವ್ವ ಬೇರೆ ಕಾಣಿಸ್ಕೊತಾನೆ, ಅದೇ ನನಗೆ ಒಂಥರ ಭಯ ಆಯಿತು, ಅದಕ್ಕೆ ಹೋಗಿದೆ. ಆಯಿತು, ಎಲ್ಲ ಸರಿ ಆಯ್ತದೆ, ಹೊಸಿ ದಿವಸ ಸುಮ್ಮನಿರ್ ಮಗ. ಅದೇನು ಸರಿ ಅದೇ ಏನೋ ನಾನು ಮಾಡ್ಕೊಂಡಿದ್ದೆ ಎಡ್ಬಟ್ಟಿಂದ. ಸರಿ ಮಕ್ಕಳು ಚೆನ್ನಾಗವೆ ಅಲ್ಲವ? ಏನದು? ಅಯ್ಯೋ ನೇ ದಿವಸ ಮಾವ ಚಿಕನ್ ತಂದಿತ್ತು, ಅದನ್ನ ಗೊಜ್ಜಂಗೆ ಮಾಡಿದ್ಲು. ಎತ್ ಮಡ್ಗಿದ್ಲಂತೆ ರಶ್ಮಿ, ಅದಕ್ಕೆ ಎತ್ ಮಡ್ಗಿನಿ ಇಲ್ಲ ತಗೊಂಡು ಕೊಟ್ಬಿಟ್ಟು ಬರೋಗಿ ಅಂತ ಅಂತು. ಅಯ್ಯೋ ಯಾಕಂದ್ರೆ ತರಕ್ ಹೋದ್ರಿ ಇವತ್ತು ಶನಿವಾರ ನಾನು ಊಟ ಮಾಡಕ್ಕಿಲ್ವಲ್ಲ? ನೋಡು, ನೀನು ಕೊಡ್ಬೇಕಾಗಿರೋದು ಕೊಡ್ತೇವಿ. ಈಗ ಮಡಿಕೊಂಡು ಬಿಸಿ ಮಾಡಿ ಮಡಿಕೊಂಡು ನಾಳೆ ಕಾರು ಊಟ ಮಾಡು, ಹೆಂಗಾರು ಮಾಡ್ಕೊ. ಈಗ ನಾವಲ್ಲಿ ಏನಾರು ಮಾಡ್ಕೊ ಉಂಡ್ಬಿಟ್ಟು ನಿನ್ನ ಇಲ್ಲಿ ಒಂಟಿಯಾಗಿ ಬಿಡೋಕೆ ನಮಗೂ ಮನ್ಸತ್ವ ಇಲ್ವ ಮಗ? ಹೇಳ್ತೀಯಲ್ಲ ನೀನು, ನನಗೂ ಬೇಜಾರದೆ. ನಮಗೆ ಬೇಜಾರಾಕಿಲ್ವ ಹೇಳು? ರಶ್ಮಿ ನಾನು ಹೇಳಕ್ಕಿಂತ ಮುಂಚೆಗೆ ಎತ್ ಮಡಗಿದ್ಲು. ಅದೇ ನಾನು ಸಂಸ್ಬಿಡತ್ತೆ, ನಂಗೆ ನಿಜಕ್ಕೂ ಎಷ್ಟು ಬೇಜಾರಾಯ್ತದೆ ಗೊತ್ತಾ? ನಾನು ನಿಜ ಹೇಳೋರು ನಂಬ ಪರಿಸ್ಥಿತಿಲಿ ಯಾರೂ ಇಲ್ಲ. ಎಷ್ಟು ನರ್ಕ ಅನ್ಭವಿಸ್ತೇವನಿ ಗೊತ್ತಾ? ಆಯಿತು, ನೀನು ತಪ್ಪರು ಮಾಡ್ಕೊ, ಸರಿಯಾ? ಹೊಸಿ ಸುಮ್ಮನಿರು. ನಾನು ಹೇಳೋದೊಂದು ಅರ್ಥ ಮಾಡ್ಕೊ. ಯಾರು ತಪ್ಪು ಮಾಡ್ದಾನೆ ಇರಕ್ಕಿಲ್ಲ, ಎಂಥರು ತಪ್ಪು ಮಾಡ್ತಾರೆ. ಅದನ್ನ ಮುಂದೆ ಮುಂದಕ್ಕೆ ಹಾಕೊಂಡು ಹೋಗ್ಬಾರ್ದು ಅಷ್ಟೇ. ಎಲ್ಲಿ ಉದ್ದಿನ ಉದ್ದಿಕ್ಕು ಉದ್ದಿನ ಉದ್ದಿಕ್ಕು ತಪ್ಪು ಮಾಡ್ಕೊಂಡೇ ಹೋಯ್ತೀವಿ ಅಂದರೆ ಮನ್ಸನ್ಗೂ ಪ್ರಾಣಿಗೂ ಏನು ವ್ಯತ್ಯಾಸ ಇದ್ದದ ಹೇಳು? ಅದಕ್ಕೆ ನಾನು ಹೇಳ್ತಾ ಇರೋದು ಸುಮ್ಮನಿರು, ಹೊಸಿ ತಾಳ್ಮೆ ತಕೋ. ಇಲ್ಲ ಕಣತೆ, ನನಗೆ ಆಯ್ತಿಲ್ಲ, ಇಲ್ಲಿ ಮನೆ ಕಳಕ್ಕೂ ಆಯ್ತಿಲ್ಲ, ನನಗೆ ಏನಾದ್ರು ಮಾಡ್ಕೊಬಿಡೋಣ ಅನಿಸ್ತದೆ. ಒಬ್ಳೆ ಇದ್ದಾಗ ಬೇಜಾರಾಯ್ತದೆ. ತಾಯಿದ್ರಿಂದ ಏನು ಸಲ್ಸಕ್ಕಾಯ್ತಿಲ್ಲ. ಈಗ ನಿಮ್ಮ ಅವ್ವ ಸತ್ತಾಯ್ತು, ಸುಟಾಕ್ಬಿಟ್ಟು ಬಂದು ಏನಾರ ಈಗ ಇನ್ಗುಟ್ಟು ಯಾರು ಹೋದ್ವಾ? ಹೋದವ ಹೇಳು? ಅಷ್ಟೇ ನಿಂದುವೆ. ಒಂದು ಅರ್ಧ ಗಂಟೆ ಕೆಲಸ ಹೋಗಿ ಸುಟಾಕ್ಬಿಟ್ಟು ಬರ್ತೀವಿ, ಅಷ್ಟು ಬಿಟ್ರೆ ಇನ್ನೇನು ಇಲ್ಲ. ನಾಲ್ಕು ಸತ್ಕೋತೀವಿ, ಆಮೇಲೆ ಸುಮ್ಮನೆ ಆಯ್ತೀವಿ ನಮ್ಮ ನಮ್ಮ ಪಾಡಿಗೆ. ಹಂಗೆ ಯಾರು ಸತ್ತಾರೆ ಅಂದ್ಬಿಟ್ಟು ಯಾರು ಹೋಯ್ಕಿಲ್ಲ. ಅದೊಂದು ಮಾತಾ ಬುಟ್ಟಾಕ್ಬಿಟ್ಟು ನೆಮ್ಮದಿಯಾಗಿರೋದು ಕಲಿ ನೀನು. ಈಗ ಸಾಮಾನು ಸರಂಜಾನ ತಂದ್ಕೊಡಕ್ಕಿಲ್ಲ ಇನ್ನೇನು. ಹೊಸಿ ದಿವ್ಸ ಕೋಪ ಕಮ್ಮಿ ಆಗಂಟ ಸುಮ್ಮನೆ ಇರ್ಬೇಕು ನೀನು.
ಸರಿ ಅತ್ತೆ, ಆಯ್ತು ಬಿಡಿ. ಏನದ ನಾಳೆ ಬರ ಅದು ಎಷ್ಟು ದಿಸ್ಕಂಟ ದೇವ್ರು ಶಿಕ್ಷೆ ಕೊಟ್ಟನ್ ಕೊಡ್ಲಿ ಬಿಡಿ. ದೇವ್ರು ಶಿಕ್ಷೆ ಕೊಟ್ಟಿಲ್ಲ, ನೀನು ಕೊಟ್ಕೊಂಡಿರೋದು ಕತೆ. ತಕೋ, ಆ, ಮಡಿಕೊಂಡು ಬಿಸಿ ಮಾಡಿ ಮಡಿಕೋ. ಇವತ್ತು ಊಟ ಮಾಡಿಲ್ಲ ಅಂದ್ರೆ ನಾಳೆಗೆ ಊಟ ಮಾಡು. ನಾಳೆಗೆ ಹಂಗು ಮಾಡ್ತಿಲ್ವ, ನಾಳೆ ಕೊಟ್ಟಿರೋ ಆಗೋದು ಕಣತೆ. ಎಲ್ಲಾರು ನಾ ಐಕ್ಳು ಮಕ್ಳಾರು ಊಟ ಮಾಡವು. ತಕೋ ಮಗ, ಏನೋ ಮನೇಲಿ ಮಾಡಿದ್ದು ತಂದ್ಕೊಟ್ಟೆ, ತಕೋ. ಅತ್ತೆ, ತಾತಂಗೆ ನನ್ನ ಮೇಲೆ ಕೋಪ ಕಮ್ಮಿ ಆಗಿಲ್ವಾ? ಇಲ್ಲ ಇಲ್ಲ, ನೀನು ಸುದ್ದಿನೇ ಎತ್ತಾಕ್ಬಿಟ್ಟಿಲ್ಲ ಮನೇಲಿ. ನೋಡು, ಏನು ನಾವೇನೋ ಅನ್ಯಾಯ ಮೋಸ ಮಾಡಿಲ್ಲ. ನೀನೇ ಇರೋಕ್ಕಾಗ್ದನೆಯೇ ನಿಮ್ಮ ಅವ್ವನ ಮನೆಗೆ ಹೋಗಿ ಇಷ್ಟೆಲ್ಲ ರಂಪ ಹಿಡ್ದು ಈಗ ಬೀದಿಲಿ ಬಿಡ್ಬೇಡ್ದು ನಿನ್ನ ಅಂದ್ಬಿಟ್ಟು ತಂದು ಮನೆ ಒಳಗೆ ಮಡಿಕೊಂಡಿವಿ. ನೀನು ಗೋವಿಂದನ ಸುದ್ದಿಗೂ ಹೋಗಬೇಡ, ಯಾರ ಸುದ್ದಿಗೂ ಹೋಗಬೇಡ. ನೀನು ಸ್ವಲ್ಪ ದಿವಸ ಎಲ್ಲ ಕಮ್ಮಿ, ಕೋಪ ಕಮ್ಮಿ ಆಗೋ ಗಂಟ ಸುಮ್ಮನೆ ಗಾನ್ ಗಂಭೀರವಾಗಿರು. ಈಗ ನಿನಗೆ ಉಣ್ಣಕ್ಕೆ ತಿನ್ನಕ್ಕೆ ತೊಂದರೆ ಆಗಿದ್ದದ? ಯಾವ್ದು ತೊಂದರೆ ಆಗಿದ್ದದು? ಸುಮ್ಮನೆ ಇರೋದು ಕಲಿ ನೀನು. ನಿನ್ನ ಕೈಯಾರ ನೀನು ಮಾಡ್ಕೊಬಿಟ್ಟು ಇವತ್ತು ಮಾತಾಡಿದ್ರೆ ಏನು ಪ್ರಯೋಜನ ಮಗ? ನಿಜ ಕಣತೆ, ನನ್ನ ಕೈಯಾರ ನಾನೇ ನನ್ನ ಜೀವನ ಹಾಳು ಮಾಡ್ಕೊಂಡೆ. ಸುಮ್ಮನೆ ಎಷ್ಟೊತ್ತಲ್ಲಿ ಸಪ್ಕಿರ್ಬೇಡ, ಅಚ್ಚುಕಟ್ಟಾಗಿರು. ಸಾವಿತ್ರಕ್ಕ ಬಂದಿತ್ತ ನನ್ನ ದಿವಸ ಕಳ್ಸಿದೆ, ಹೋಗಿ ನೋಡ್ಕೋಬೇಕ ಅಂದ್ಬಿಟ್ಟು. ಸಾವಿತ್ರಜಿ ಬರ್ತಾ ಇರ್ತದ ಆಗಾಗ. ಆಯ್ತು, ಊಟ ಮಾಡು, ಇಕ್ಕೊಂಡು ಹೋಯ್ತೀನಿ ನಾನುವೆ. ಹೊಲ್ತಕ್ ಹೋಗ್ಬಿಟ್ಟು ಬರ್ಬೇಕು ಹೊಸಿಯ. ಕುತ್ಕೊಳ್ಳಿಯತ್ತೆ, ಹೋಗಿವ್ರಂತೆ. ಇಲ್ಲ ಇಲ್ಲ, ಹೋಗ್ಬೇಕನ್ನೋ ಕೆಲಸ ಅದೇ. ಆ, ನಿಮ್ಮ ಮಾವ ಹೊಸಿ ಟೊಮೆಟೊ ಸೊಸಿ ಇಟ್ಬಿಡೋದ ಸಂಜೆ ಮೇಲೆ ಬೋಸಿ ತಂಪೊತ್ತಿನಲ್ಲಿ ನೀರು ಹಾಯಿಸ್ಬಿಟ್ಟು ಅಂತಂದದೆ. ಹನ್ನೆರಡು ಗಂಟೆ ಮೇಗಲ್ ಕರೆಂಟ್ ಅಲ್ವಾ, ಆಯಿಸ್ತೀನಿ ಸಂಜೆ ಮೇಲೆ ಇಡೋದಂದದೆ. ಹೊಸಿ ಹೊಲ್ತಕ್ ಹೋಗ್ಬೇಕು ನಾನು. ರಶ್ಮಿ ಕೊಟ್ಟು ಕಳ್ಸಿದ್ಲು, ಎತ್ ಮಡಗಿವ್ನಿ ಕಣತೆ ಅಂದ್ಬಿಟ್ಟು. ನಿಜಕ್ಕೂ ರಶ್ಮಿ ಎಷ್ಟೊಂದು ಸಹಾಯ ಮಾಡಿದ್ಲು. ನಂಗೆ ನಿಯತ್ತೆ ಇಲ್ಲ ಕಣತೆ. ನನ್ನ ಯಾರು ನಿಯತ್ನ ಉಳಿಸ್ಕೊಳ್ಳಿಲ್ಲ. ಅದಕ್ಕೆ ಇವತ್ತು ನನ್ನ ಪರಿಸ್ಥಿತಿ ಹಿಂಗೆ ಒಂಟಿ ಬೇವರ್ಸಿ ಹೆಂಗಿರಂಗಾಯ್ತು. ಆಗಿದಾಯ್ತು, ಇನ್ನೇನು ಮಾಡೋಕ್ಕಾಗದು? ಸುಮ್ಕಿರು, ನಿಯತ್ನೆ ಮಾಡಕ್ ಹೋಗ್ಬೇಡ, ಎಲ್ಲ ಸರಿ ಆಯ್ತದೆ, ಭಗವಂತ ಒಳ್ಳೇದು ಮಾಡ್ತಾನೆ. ಸುಮ್ಮನೆ ಇರೋದು ಕಲಿ ನೀನು. ಹೋಯ್ತೀನಿ ನಾನು, ಕೆಲಸದ ಕಣಕ್ಕ, ಬೇಯಿಸ್ಬಿಟ್ಟು ಮಡಿಕೋ. ಸರಿ ಅತ್ತೆ, ಆಯ್ತು. ಏನು ಸಾರು ಮಾಡ್ಕೊಂಡಿದೆ? ಟಮಟೆ ಗೊಜ್ಜು ಮಾಡ್ಕೊಂಡು ಅನ್ನ ಮಾಡ್ಕೊಂಡೆ. ತರಕಾರಿ ತಂದು ಕೊಟ್ಟನಲ್ಲ, ಅಚ್ಚಕಟ್ಟೆ ಸಾರು ಮಾಡ್ಕೊಂಡು ಊಟ ಮಾಡು. ಏನು ಟಮಟೆ ಗೊಜ್ಜು ಟಮಟೆ ಗೊಜ್ಜು ಅಂತ ಮನೆ ದಿವ್ಸ ಕೇಳಿದ್ರು ಹಂಗಂದೆ. ಅಯ್ಯೋ, ಒಬ್ಳಿಗೆ ಏನು ಮಾಡ್ಕೊಳ್ಳೋಣ ಅನ್ಕೊಂಡು ಏನೋ ಒಂಚೂರು ಮಾಡ್ಕೊಂಡು ಉಣ್ಣೋದು. ಅಚ್ಚುಕಟ್ಟಾಗಿ ಊಟ ಮಾಡು, ಅಚ್ಚುಕಟ್ಟಾಗಿ ಊಟ ಮಾಡ್ಕೊಂಡು ಚೆನ್ನಾಗಿರು, ಯತ್ನೆ ಮಾಡಬೇಡ, ಎಲ್ಲ ಸರಿ ಆಯ್ತದೆ. ನಿನ್ನ ಕೈಯಾರ ನೀನು ಹಾಳು ಮಾಡ್ಕೊಬಿಟ್ಟು ಇವತ್ತು ಯಾರನ್ನೂ ದೂರಂಗಿಲ್ಲ ಮಗ. ನಿಜ ಕಣತೆ, ನಿಜ. ಸರಿ ಸರಿ, ನಾನು ಹೋಯ್ತೀನಿ, ಟೈಮ್ ಆಗದೆ, ಮಾವ ಬೈತದೆ, ನಿನ್ಗೆ ಗಿಂಜಾಡ್ತದೆ. ಸರಿ ಆಯ್ತು ಅತ್ತೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.